ಸರ್, ಭರ್ಜರಿ ಆಕ್ಷನ್ ಕೂಡ ಇದೆ ಅಂತ ಕೇಳ್ಪಟ್ವಿ ನಾವು ಇವ್ರದ್ದು ಸರ್.
ಹ್ಞೂ ಹೌದೌದು,
ಆಮೇಲೆ ಈಗ ಪ್ರಶ್ನೆ ಕೇಳಬೇಕು ನನ್ನ ಜೊತೆ ಅಭಿಮಾನಿ ಒಂದ್ ಒಂದಷ್ಟು ಕಮೆಂಟ್ಗಳು ಅದನ್ನೆಲ್ಲ ಸ್ಕ್ರೀನ್ ಶಾಟ್ ತಗೊಂಡಿದ್ದೀನಿ. ಏನಪ್ಪಾ ಅಂದ್ರೆ ನೀವು ಆಕ್ಷನ್ ಧ್ರುವ ಸರ್ ಜೊತೆ ನೀವು ಇಬ್ರು ನೀವಿಬ್ರು ನಟನೆ ಮಾಡ್ಬೇಕಂತೆ, ನೀವು ಡೈರೆಕ್ಟರ್ ಆಗ್ಬೇಕಂತೆ ಸರ್.
ಓ
ಮಾಡೋಣ
ಇದು ಅವ್ರ ಅಭಿಮಾನಿಗಳ ಆಸೆ. ಅದನ್ನ ಕೇಳಿ ಮೇಡಮ್ ಅಂತ ಹೇಳಿ ನನಗೆ ಕೇಳಿದ್ದಾರೆ.
ಧ್ರುವ ಸರ್ಜಾ ಅವ್ರ ಜೊತೆ.
ಆ ಧ್ರುವ ಮತ್ತೆ ಇವರು ಇರ್ಬೇಕಂತೆ, ಇವ್ರಿಬ್ರು ಇರ್ಬೇಕಂತೆ, ನೀವು ಅದಕ್ಕೆ
ಹಾಂ, ಖಂಡಿತ ಮಾಡೋಣ, ಅದರಲ್ಲಿ ಏನಿದೆ.
ಸೂಪರ್,
ಧ್ರುವ ಸರ್ಜಾ ಅವರು it's a very good action hero.
ಹ್ಮ್ Hmm
And ನಮ್ಮ ಸೆಟ್ಗೂ ಬಂದಿದ್ರು ಅವರು, ಗುರುಗೂ ನನಗೂ ಇಬ್ರಿಗೂ ವಿಶ್ ಮಾಡಿ ಹೋದರು, ಅವ್ರಾಗವರೇ ಬಂದಿದ್ದರು.
ಹ್ಮ್ ಹ್ಮ್
So such a sweet person.
Okay,
So ಮಾಡೋಣ, ಮುಂದಿನ ದಿನಗಳಲ್ಲಿ ಒಳ್ಳೆ ಲೈನ್ ಸಿಕ್ಕಿದ್ರೆ ಗುರು ಮತ್ತು ಅದು ಚೆನ್ನಾಗಿರುತ್ತೆ.
ಡೆಫಿನೆಟ್ಲಿ ಸಖತ್ತಾಗಿರುತ್ತೆ.
ಯುವ ಧ್ರುವ ಒಳ್ಳೆ ಕಾಂಬಿನೇಷನ್ ಆಗುತ್ತೆ.
ಅದೇನೇ. ಹಾ, ಅದೇ ನಾನು ನೀವೇನ್ ಹೇಳ್ತೀರಾ ಸರ್? ಇಬ್ರು ಅಂದ್ರೆ ಹೆಂಗ್ ಹೆಂಗಿದ್ ಮಾಡಿದ್ರೆ ಅಂದ್ರೆ ತುಂಬಾ ಚೆನ್ನಾಗಿ ಆಕ್ಷನ್ ಇದೆ ಈ ಸಿನಿಮಾದಲ್ಲಿ.
ಅಫ್ಕೋರ್ಸ್
ಯುವದು ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ಪ್ರಿನ್ಸ್ ಮತ್ತೆ ಯುವ ಇಬ್ರು ಸೇರ್ಕೊಂಡ್ರೆ ಭರ್ಜರಿ ಆಕ್ಷನ್ ಇರುತ್ತೆ.
ಹಾಂ ಹಾಂ
ಇವರೇ ಡೈರೆಕ್ಟರ್ ಆಗಿರ್ಬೇಕು ಅನ್ನೋದು ಜನರ ಆಸೆ, ಅವ್ರ ಅಭಿಮಾನಿಗಳ ಆಸೆ.
ಮಾಡೋಣ, ಖಂಡಿತ ಮಾಡೋಣ, ಹಂಡ್ರೆಡ್ ಪರ್ಸೆಂಟ್ ಮಾಡೋಣ, ತುಂಬ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ ಡೆಫಿನೆಟ್ಲಿ.
ಆ ಥರದ್ದು ಆಗಬೇಕು.
ಹೌದು.
ಅಂದರೆ ಎಲ್ಲ ಭಾಷೆಗಳಲ್ಲೂ ನಡೀತಾರ, ಮಲ್ಟಿ ಸ್ಟಾರರ್ ಇಲ್ಲೂ ನಡಿಬೇಕು.
ಹೌದು
ಹ್ಮ್
ಸೊ ಅದೊಂದು ಚೆನ್ನಾಗಿರುತ್ತೆ. ಯುವ ಧ್ರುವ ಸೇರಿದ್ರೆ ಒಂದು ಮಜಾ ಬರುತ್ತೆ.
ಹಾ
ಹಂಡ್ರೆಡ್ ಪರ್ಸೆಂಟ್ ನನಗೂ ಅದು I I'll be
ನೋಡಿ ಸರ್, ಅದೇ ಥಾಟ್ ಗಿಟ್ ಬಂದರೆ ಮಾಡೋಣ ಅಷ್ಟೇ.
very much privileged. ಡೆಫಿನೆಟಾಗಿ ಮಾಡೋಣ, ಡೆಫಿನೆಟಾಗಿ ಹಂಡ್ರೆಡ್ ಪರ್ಸೆಂಟ್ ಮಾಡೋಣ.
Yuva Dhruva sir super ಟೈಟಲೇ ಹಂಗೆ ಇಡ್ಬೋದೇನೋ, ಯುವ ಧ್ರುವ. ಎಸ್ ಸರ್, ನಿಮ್ಗೆ ತಂದೆ ಅಂತ ಬಂದಾಗ ಹಲವಾರು ವೇದಿಕೆಗಳಲ್ಲಿ ಹೇಳ್ಕೊಂಡಿದ್ದೀರಾ ಅಂಡ್ ಹಂಡ್ರೆಡ್ ಪರ್ಸೆಂಟ್ ಒಂದಷ್ಟು ಚಾನೆಲ್ಗಳಿಗೂ ಹೇಳಿರ್ತೀರಾ. ಎಲ್ಲೂ ಹೇಳದಂತ ವಿಚಾರ ಅಪ್ಪ ಮತ್ತೆ ನಿಮ್ಮ ಬಾಂಧವ್ಯದ ಬಗ್ಗೆ ದಯವಿಟ್ಟು Zee Kannada News ಮೂಲಕ ಹಂಚ್ಕೊಳ್ಳೋದಾದ್ರೆ. ಮತ್ತೆ ಇನ್ನೊಂದಿದೆ ಸರ್, ಅವ್ರು ದೊಡ್ಡ ಮನೆಯವರು, ಅವ್ರಿಗೆ ಬಡತನ ಅನ್ನೋದು ಗೊತ್ತಿಲ್ಲ, ಅವ್ರಿಗೆ ಕಷ್ಟ ಅನ್ನೋದು ಗೊತ್ತಿಲ್ಲ ಅನ್ನೋ ಥಾಟ್ ಇವನ್ ನಮ್ಮಿಂದ ಹಿಡಿದು ಎಲ್ರಿಗೂ ಕೂಡ ಗೊತ್ತು. ಅವ್ರು ಬೈ ಬರ್ತೆ ಏನ್ ಸರ್ ಅಲ್ವಾ ಹೇಳಲ್ವಾ, ಬರ್ತೆ ಅವರು ಗೋಲ್ಡನ್ ಸ್ಪೂನ್ ಅಂತ ಹೇಳಿ. ನೀವು ನಿಜವಾಗ್ಲೂ ಕಷ್ಟಗಳನ್ನ ನೋಡಿದೀರಾ ಅಂತ ಹೇಳಿ?
ಅಲ್ಲ, ಇದನ್ನು ಗುರು ಹೇಳೋದ್ಕಿಂತ ನಾನು ನಾನು ನೋಡಿರೋದು ಹೇಳ್ತೀನಿ.
ಹಾ ಸರ್, ಹೇಳಿ ಸರ್.
ಸೊ ದೊಡ್ಡ ಮನೆ ಅಂದ ತಕ್ಷಣ ಎಲ್ಲವೂ ಅಲ್ಲಿ ಬರೀ ಸುಖನೇ ಇದೆ, ಗೋಲ್ಡನ್ ಸ್ಪೂನು, ಆ ಥರದೊಂದು ಕಲ್ಪನೆ ಅವಾಗಿತ್ತು.
ಹ್ಮ್ ಹ್ಮ್ ಹ್ಮ್
ನಾನು ಹತ್ತಿರದಿಂದ ಆ ಕುಟುಂಬನ ನೋಡ್ಕೊಂಬಂದಾಗ ಅವ್ರಿಗೂ ಆ ಭಾವನೆಗಳು ಅವರು ಯಾವತ್ತೂ ಬದುಕಲ್ಲ.
ಹ್ಮ್ ಹ್ಮ್
ಆಮೇಲೆ ಆಫ್ಲೆಟ್ ಅವ್ರುಗಳು ಎದುರಿಸಿರೋವಂಥ ಕಷ್ಟ, ಅವ್ರು ಎದುರಿಸಿರೋವಂಥ, ಆ ಕುಟುಂಬ ಎದುರಿಸಿರೋವಂಥ ಸವಾಲುಗಳು ಎಷ್ಟು ದೊಡ್ಡದದು.
ಹ್ಮ್ ಹ್ಮ್
ಈಗ ಅಂದರೆ ಒಂದು ಅಶ್ವಿನಿ ಮೇಡಮ್ ಪಾಯಿಂಟ್ ಆಫ್ ವ್ಯೂಲೇ ತಗೊಳ್ಳಿ, ಎಷ್ಟು ದೊಡ್ಡ ಸವಾಲದು.
ಹ್ಮ್ ಹ್ಮ್
ಆಮೇಲೆ ಶಿವಣ್ಣಂಗಾಗ್ಬೋದು, ರಾಘಣ್ಣಂಗಾಗ್ಬೋದು.
ಹ್ಮ್
ಆಮೇಲೆ ರಾಘಣ್ಣಂದು ಹೆಲ್ತ್ ಇಶ್ಯೂ ಆದಾಗ ಅವರು ಅದನ್ನು ಸವಾಲಾಗಿ ತೊಗೊಂಡಿದ್ದು, ಅದು ಅಷ್ಟು ಈಸಿನೇ ಅಲ್ಲಮ್ಮ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಅದನ್ನು ಎದುರಿಸಿ ಅಷ್ಟು ಸನ್ ಚೆನ್ನಾಗಿ ಬದುಕ್ತಾ ಇರೋದಕ್ಕೆ ಏನನ್ಸುತ್ತೆ, ಅವ್ರು they are strong people.
ಹ್ಮ್ ಹೌದೌದು.
ಅದಕ್ಕೆ ನಮ್ಗೆ ಏನನ್ಸುತ್ತೆ, ಆರಾಮಾಗಿದ್ದಾರೆ ಅಂತ. ಅವ್ರು ಯಾವ ಅವರು ಯಾವತ್ತೂ ಮನೆ ಒಳಗಡೆ ಅಳೋರು, ಒಳಗಡೆ ನೋವು ತಿನ್ನೋರು, ಜನರ ಮುಂದೆ ಅವ್ರು ಯಾವತ್ತೂ ಅದನ್ನು ತೋರಿಸಲ್ಲ.
ಹ್ಮ್ ಹ್ಮ್
ಯಾಕಂದರೆ ಅವ್ರು ಫೀಲ್ ಆದರೆ ಜನ ಫೀಲ್ ಆಗ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ಗೋಲ್ಡನ್ ಸ್ಪೂನು ಇದೆಲ್ಲ ನನಗೂ ಆ ಕಲ್ಪನೆ ಇತ್ತು.
ಹಾ
ಬಟ್ ನಾನು ಅಪ್ಪು ಸರ್ ಜೊತೆ ಜರ್ನಿ ಸ್ಟಾರ್ಟ್ ಮಾಡಿದಾಗ ಅನಿಸಿದ್ದು, ನಮ್ಮಲ್ಲಿ ಎಲ್ಲರಷ್ಟೇ ನಾರ್ಮಲ್ ಜನ ಅವರು.
ಹ್ಮ್ ಓಕೆ.
ಗುರು ಅಂತೂ ನೀವು ನೋಡಿಬಿಟ್ರೆ ಏನೊಂದು ಎಲ್ಲ ಈ ಆನ್ಲೈನೇ ಆರ್ಡ್ರ್ ಮಾಡಿ ತಿನ್ನೋದು.
ಹ್ಮ್ ಹ್ಮ್
ನನಗೆ ಗುರು ನೋಡಿದಾಗ ಒಂದೊಂದು ಸತಿ ಏನಪ್ಪ ಹೀರೋ ಆಗಬೇಕು ಅಂತ ಬಂದಿದ್ದಾರೆ, ಬಟ್ ಯಾಕೆ ಈ ಮನುಷ್ಯ ಇಷ್ಟು ಸಿಂಪಲ್ಲು ಅಂತಲೂ ತುಂಬ ಸತಿ ಅನಿಸಿತ್ತು.
ಹ್ಮ್ ನಾನು ಪ್ರಶ್ನೆ ಕೇಳಬೇಕು ಅಂತ ಅನ್ಕೊಂಡೆ sir ನಾನು.
Is a very normal boy, super, no attitude.
ಹೌದು, ನೋ attitude ಏನೂ ಇಲ್ಲ.
ಅದೇ ಅಲ್ವಾ ನಿಮಗೆ ಸ್ಪೆಷಲ್ ಅನ್ಸೋದು, ಅದೇ ಅಲ್ವಾ ನಿಮಗೆ ಮಜಾ ಅನ್ಸೋದು, ಅದೇ ಅಲ್ವಾ ನಮ್ಮನ್ನು ಟಚ್ ಮಾಡೋದು.
ಹೌದು ಸರ್. ಹ್ಮ್. ಹೌದು ಸರ್.
ಸೊ ಆ ಕಲ್ಪನೆಗಳು ಇತ್ತಲ್ಲ, ಅದು ಪಾಪ ಹೊರಗಿನವರು ತಪ್ಪಲ್ಲ, ಅನ್ಸೋದು ಸಹಜ.
ಹ್ಮ್. ಹ್ಮ್. ಹ್ಮ್.
ನಾನು ಯಾಕೆ ಆನ್ಸರ್ ಮಾಡಿದೆ ಇದು ಅಂದರೆ, ನಾನು ನೋಡಿದ್ದೀನಿ ಅದನ್ನ, ನಂತರ ಸುಮಾರು ಜನ ನೋಡಿದ್ದಾರೆ ಅದನ್ನ.
ಅವ್ರ ಜೊತೆ ಇದ್ರಲ್ಲ. ಹೌದು. ಹ್ಮ್.
So they are as simple as anybody.
Hmm.
But ಆ ನೋವನ್ನ, ಆ ಕಷ್ಟನ, ಆಘಾತನ ಒಳಗಡೆ ನುಂಗ್ಕೊಂಡು ಹೊರಗಡೆ ಆರಾಮಾಗಿದ್ದಾರಲ್ಲ, ಅದು ಅವರು ಅವ್ರ ಗಟ್ಟಿತನ, ಅದು ಅವರ ದೊಡ್ಡ ಗುಣ ಅದು.
ಹ್ಮ್. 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 ಹ್ಮ್.
ಎಲ್ಲಿ ಅವರು ಫೀಲ್ ಆದರೆ ಜನ ಫೀಲ್ ಆಗ್ತಾರೆ ಅನ್ನೋದಿದೆಯಲ್ಲ. ಆಮೇಲೆ ಅಶ್ವಿನಿ ಮೇಡಮ್ಕಿನ್ನ ನಿಮಗೊಂದು ಮೋಟಿವೇಶನೇ ಬೇಡ.
ಹ್ಮ್. ಬೇಡ, ಹೌದು.
Raghanna after that incident how he fought back, ನನಗೆ ಅದು ಅದು ನನಗೆ.
ಹ್ಮ್.
ಆಮೇಲೆ ಅಣ್ಣವ್ರು ಹೋದಾಗ ಆ ಕುಟುಂಬ, ಅಣ್ಣವರು ಕಿಡ್ನ್ಯಾಪ್ ಆದಾಗ ಆ ಕುಟುಂಬ ನಡ್ಕೊಂಡಿದ್ದ ರೀತಿಗಳು, this is what makes them special.
ಹ್ಮ್. hmm. Sir, ನಿಮ್ಮ ತಂದೆಯ ಬಗ್ಗೆ ಹೇಳೋದಾದ್ರೆ ಸರ್,
ನಮ್ಮ ತಂದೆ
ಯಾವ್ದಾದ್ರು ಒಳ್ಳೆ ನೀವು ಅವ್ರಿಗೆ ತುಂಟಾಟ ಮಾಡಿದ್ದು, ತೀಟೆ ಮಾಡಿದ್ದು, ಗಲಾಟೆ ಮಾಡಿದ್ದು, ಆ ಥರದ್ದು ಏನಾದ್ರು ಒಳ್ಳೆ ಉಪದ್ರ ಮಾಡಿದ್ದು ಎಂಥದ್ದಿದ್ರೆ ಹೇಳ್ಬಹುದಾ ಅಂತ ಹೇಳಿ.
ತನ್ ಇವಾಗ ನಾನು ನಾನು ನಮ್ಮ ತಂದೆ ಅಂದರೆ ಒಂಥರ ಫ್ರೆಂಡ್ಸ್ ಥರ.
ಹ್ಮ್.
ಎಲ್ಲ ವಿಷಯನೂ ಡಿಸ್ಕಸ್ ಮಾಡ್ತೀವಿ, ಏನಿದ್ರು ಮಾತಾಡ್ತೀವಿ. ಅವ್ರ ತೊಂದರೆಗಳು ನನ್ನ ಹತ್ರ ಹಂಚ್ಕೊತಾರೆ, ನನ್ನ ತೊಂದರೆಗಳನ್ನ ನಾನು ಅವ್ರ ಹತ್ರ ಹಂಚ್ಕೋತೀನಿ.
ಹ್ಮ್. ಹ್ಮ್.
ಬಟ್ ಆದರೆ ಮುಂಚೆ ಆ ಥರ ಇರಲಿಲ್ಲ.
ಸ್ಟ್ರಿಕ್ಟ್.
ಮುಂಚೆ ಸಿಕ್ಕಾಪಟ್ಟೆ ಸ್ಟ್ರಿಕ್ಟು, ನನಗೆ ಭಯ, ಅವ್ರ ಹತ್ರ ಬಂದ್ರೇ ನಡುಗ್ತಾ ಇದ್ದೆ ನಾನು.
ಹ್ಮ್. ಹ್ಮ್.
ಬಟ್ ಆದ್ರೂ ಅವ್ರು ಯಾವತ್ತಿದ್ರು ಎಷ್ಟೇ ಕೋಪ ತೋರಿಸಿದ್ರು, ಕೆಲವು ಸತಿ ಸ್ಕೂಲಲ್ಲಿ ಏನಾದ್ರು ತಪ್ಪು ಗಿಪ್ಪು ಮಾಡಿದಾಗ ಏನಾರು ಪ್ರಿನ್ಸಿಪಲ್ ಏನಾರು ಕರೆದ್ರೆ ನಮ್ಮ ಅಪ್ಪನೇ ಬರೋರು.
ಹ್ಮ್. ಹ್ಮ್. ಹ್ಮ್.
ಅವರೇ ಬಂದ್ಬಿಟ್ಟು ನನ್ನ ಕರ್ಕೊಂಡು ಹೋಗೋರು. ನನ್ನ ಅವ್ರು ನನ್ನನ್ನು ಕರ್ಕೊಂಡು ಹೋಗಿ ನನಗೆ ಹೇಳೋರು, ಇಲ್ಲ ಅಮ್ಮಂಗೆ ಹೇಳ್ಬೇಡ ಈ ವಿಷಯನ ಅಂತ.
<laughs>
ಅಂದರೆ ಆ ಥರ ಸಿಚುವೇಶನ್ಸು ನಡೆದಿದೆ.
ಹಾ.
ಅಂದರೆ ಎಷ್ಟೋ ಸತಿ ಜನ್ರಲ್ ಆಗಿ ಅಂತಲ್ಲ, ತಂದೆ ಪಾತ್ರ ಅಥವಾ ತಂದೆ ಮಾಡುವಂಥ ಸ್ಯಾಕ್ರಿಫೈಸಸ್ ಎಲ್ಲ ಅದು ಎಲ್ರಿಗೂ ಕಾಣಿಸಲ್ಲ.
ಹ್ಮ್.
ಸೊ ಆ ಪಾಯಿಂಟ್ನೇ ಮನಸ್ಸಲ್ಲಿ ಇಟ್ಕೊಂಡು ಈ ಸಿನಿಮಾನು ಸುಮಾರು ಆ ವಿಷಯಗಳ ಮೇಸ್ ಬೇಸಿಸ್ ಮೇಲೆ ಕತೆ ಇರುತ್ತೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.